ನಿನ್ನೆ ಮೊನ್ನೆ ಬಂದ ನಿನ್ಗೆ ಇಷ್ಟೊಂದು ಶಕ್ತಿನ? ನೆನ್ಪಿಟ್ಕೋ, ನಾನು ಲೆವೆಲ್ ಒಂಬತ್ತರ ಯೋಧೆ, ಆದ್ರೆ ನೀನ್ ಕೇವಲ ಲೆವೆಲ್ ಒನ್ ಅಲ್ವಾ? ನೀನು ನನ್ ಅಹಂಕಾರ ಮುರಿಯೋದ್ರ ಬಗ್ಗೆ ಮಾತಾಡ್ತೀಯ. <laughs>
ಎಲ್ಲಿಂದ ಬರ್ತಾರೋ ಏನೋ ಬೀದಿ ಬಿಕಾರಿ.
ಯಾರ ಫೈಟಿಂಗ್ ಪವರ್ ಬಗ್ಗೆ ಮುಗ್ಧ ಇಷ್ಟು ಹೊತ್ತು ಮಾತಾಡ್ತಿದ್ಲೋ ಅವನ ಹೆಸರು ಶೌರ್ಯ. ಆತ ಟೈಟಾನ್ ಗ್ರಹದ ಕಾಡಿಗೆ ಹೊಸದಾಗಿ ಬಂದಿದ್ದಾನೆ. ಅಲ್ಲಿ ಫೈಟ್ ಮಾಡೋರಿಗೆ ಅವರ ಸ್ಕಿಲ್ಸ್ ನ ನೋಡಿ ಲೆವೆಲ್ ಕೊಡಲಾಗುತ್ತೆ. ಶೌರ್ಯ ಇಲ್ಲಿ ತನಕ ಒಂದು ಬೇಟೆನೂ ಮಾಡಿಲ್ಲ, ಅದರಿಂದ ಅವನ ಲೆವೆಲ್ ತುಂಬಾ ಲೋ ಇತ್ತು. ಶೌರ್ಯ ತನ್ನ ಫಸ್ಟ್ ಬೇಟೆಗೆ ಹೋದಾಗ ಅವನ ಕಣ್ಣಿಗೆ ಬಿಳಿ ನರಿಯೊಂದು ಬಿತ್ತು. ಅವನು ಬೇಗ ತನ್ನ ಕತ್ತಿಯನ್ನ ತೆಗೆದು ಅದರ ಕಾಲಿನ ಮೇಲೆ ದಾಳಿ ಮಾಡ್ದ. ಆದ್ರೆ ಅಲ್ಲೊಂದು ಶಾಕಿಂಗ್ ಇನ್ಸಿಡೆಂಟ್ ನಡೀತು. ಆ ನರಿ ಒಂದು ಹುಡುಗಿಯ ರೂಪಕ್ಕೆ ಚೇಂಜ್ ಆಯ್ತು. ಕತ್ತಿಯ ದಾಳಿಯಿಂದ ಅವಳಿಗೆ ನೋವಾಗಿ ಕಿರ್ಚುತ್ತಾ ಹೆಣ್ಣಿನ ರೂಪಕ್ಕೆ ಚೇಂಜ್ ಆದ್ಲು. ಅವಳು ಬೇರೆ ಯಾರು ಅಲ್ಲ, ಮುಗ್ಧ ಆಗಿದ್ಲು. ಶೌರ್ಯ ಕೈ ತಪ್ಪಿ ಈ ದಾಳಿ ಮಾಡ್ದ ಅಂತ ಎಲ್ರಿಗೂ ಗೊತ್ತಿತ್ತು. ಆದ್ರೆ ಮುಗ್ಧ ಅಹಂಕಾರದಿಂದ ಶೌರ್ಯನ ಮೇಲೆ ಕೆಟ್ಟ ಕೆಟ್ಟಾಗಿ ಬೈಯೋದಕ್ಕೆ ಶುರು ಮಾಡಿದ್ಲು. ಈಗ ಶೌರ್ಯನ ಸರದಿ.
ನಾನ್ ನಿನ್ಗೆ ಚಾಲೆಂಜ್ ಮಾಡ್ತಾ ಇದ್ದೀನಿ ಮುಗ್ಧ. ಇವತ್ತಿಂದ ಎರಡು ತಿಂಗಳು ಒಳಗೆ ನಾನ್ ನಿನ್ನ ಅಹಂಕಾರನ ಚೂರ್ ಚೂರ್ ಮಾಡ್ತೀನಿ. ನನ್ನನ್ನ ದುರ್ಬಲ, ಹೇಡಿ ಮತ್ತೆ ಹುಚ್ಚ ಅಂತ ಕರ್ದೆ ಅಲ್ವಾ? ಟೈಟಾನ್ನ ಅತ್ಯಂತ ಶಕ್ತಿಶಾಲಿ ಯೋಧನ್ನ ಸೋಲಿಸ್ ತೋರಿಸ್ತೀನಿ. ಇಲ್ಲ ಅಂದ್ರೆ ನನ್ನ ಹೆಸರು ಶೌರ್ಯನೇ ಅಲ್ಲ.
ಶೌರ್ಯ ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಯಂಗ್ ಹುಡುಗ. ಅವನ ತಂದೆಯ ಸಾವಿನ ನಂತರ ಅವನ ಚಿಕ್ಕಪ್ಪ ಮೋಸದಿಂದ ಅವನ ಮನೆಯನ್ನ ವಶಪಡಿಸ್ಕೊಂಡಿದ್ರು. ಅದನ್ನ ಬಿಡ್ಸೋಕೆ ಶೌರ್ಯ ಮೂರ್ ಕೋಟಿ ಕೊಡ್ಬೇಕಿತ್ತು. ಅದರಿಂದ ತನ್ನ ತಂದೆಯ ಚೈಲ್ಡ್ಹುಡ್ ಫ್ರೆಂಡ್ ಡಾಕ್ಟರ್ ಥಾಮಸ್ ಅವರ ಹೆಲ್ಪ್ ನಿಂದ ಶೌರ್ಯ ಭೂಮಿಯಿಂದ ಲಕ್ಷಾಂತರ ಮೈಲುಗಳಷ್ಟು ದೂರದಲ್ಲಿರುವ ಟೈಟಾನ್ ಗ್ರಹಕ್ಕೆ ಹೋದ. ಅಂಡ್ ಫಸ್ಟ್ ಡೇನೆ ಅವನು ಟೈಟಾನ್ ಗ್ರಹದ ಶಕ್ತಿಶಾಲಿ ಯೋಧ ಮುಗ್ಧಳನ್ನ ನರಿ ಅಂತ ಭಾವಿಸಿ ತನ್ನ ಕತ್ತಿಯಿಂದ ದಾಳಿ ಮಾಡಿದ್ದ. ಮುಗ್ಧ ಶೌರ್ಯನನ್ನ ಅವಮಾನಿಸೋದ್ರಲ್ಲಿ ತನ್ನ ಲಿಮಿಟ್ ಮೀರಿದಾಗ ತಾನು ದುರ್ಬಲನಾದ್ರೂ ಕೂಡ ಶೌರ್ಯ ಅವಳಿಗೆ ಸವಾಲ್ ಹಾಕಿದ.
ಹಾಗಾದ್ರೆ ಸರಿ ಶೌರ್ಯ, ನಾನು ನಿನ್ ಚಾಲೆಂಜ್ ಒಪ್ಕೋತೀನಿ.
ಮುಗ್ಧ ಒಂದು ವಿಸಿಲ್ ಹಾಕಿದ್ಲು. ಅಷ್ಟರಲ್ಲಿ ಒಂದು ಬಿಳಿ ಬಣ್ಣದ ಕುದುರೆ ಅವಳ ಬಳಿ ಓಡ್ ಬಂತು. ಮುಗ್ಧ ತಕ್ಷಣ ಅದ್ರ ಮೇಲೆ ಕೂತು ಹೊರಟೋದ್ಲು. ಶೌರ್ಯ ಕೋಪದಲ್ಲಿ ನಿಂತ್ಕೊಂಡು ಅವಳನ್ನೇ ನೋಡ್ತಿದ್ದ. ಮುಗ್ಧ ಹೋದ್ಮೇಲೆ ಶೌರ್ಯನ ಸಿಟ್ಟು ತಣ್ಣಗಾಯ್ತು. ಶೌರ್ಯ ಅವನು ಮಾಡಿದ ತಪ್ಪನ್ನ ನೆನೆದು ಪಶ್ಚಾತ್ತಾಪ ಪಡ್ತಾ ತನ್ನಷ್ಟಕ್ಕೆ ತಾನೇ ಮಾತಾಡ್ತಾ ನಿಂತ.
ಅಯ್ಯೋ ಶೌರ್ಯ, ನೀನ್ ಯಾರ್ ಜೊತೆ ಮಾತಾಡ್ತಿದ್ಯಾ ಅಂತ ಯೋಚನೆ ಮಾಡ್ಬೇಕಿತ್ತು. ಫಸ್ಟ್ ಆಫ್ ಆಲ್, ನೀನು ಟೈಟಾನ್ ಗ್ರಹಕ್ಕೆ ಹೊಸಬ ಅಂಡ್ ಸಾಲ್ದು ಅಂತ ಬಂದ ತಕ್ಷಣ ನೀನು ಎನಿಮಿನ ಮಾಡ್ಕೊಂಡಿದ್ಯಾ. ಇಲ್ಲಿ ಸ್ವಲ್ಪ ಶಕ್ತಿ ಪಡೆಯೋಕೆ ಏಲಿಯನ್ಸ್ನ ಕೊಂದು ವರ್ಷಾನ್ಗಟ್ಲೆ ಹರಸಾಹಸ ಮಾಡ್ಬೇಕು. ಇಲ್ಲಿ ನಿನ್ನಂತ ಹೊಸಬ ಜೀವನದಲ್ಲಿ ಏಲಿಯನ್ನ ಬಿಡು, ಒಂದು ಇಲಿನ ಹಿಡಿಯೋಕು ತಾಕತ್ತಿಲ್ದೋನು ಎರಡು ತಿಂಗಳಲ್ಲಿ ಇಷ್ಟೆಲ್ಲ ಹೇಗ್ ಮಾಡೋದು? ಮಗನೇ ಶೌರ್ಯ, ನಿನಗಂತೂ ಇನ್ನು ಚಟ್ಟ ಕಟ್ಬೇಕಷ್ಟೇ.
ತನ್ನನ್ನ ತಾನು ಹೇಳ್ಕೊಂಡ ನಂತರ ಶೌರ್ಯ ದೇವ ಆಶ್ರಮದ ಕಡೆ ಹೋದ.
ದೇವ್ ಆಶ್ರಮ ಭೂಮಿಯಿಂದ ಬಂದ ಜನರ ಬೇಸಾಗಿತ್ತು. ಅಲ್ಲಿ ಎಲ್ರಿಗೂ ರೂಮ್ ಅಲಾಟ್ ಮಾಡ್ತಿದ್ರು. ಶೌರ್ಯ ದೇವ್ ಆಶ್ರಮ ರೀಚ್ ಆದಾಗ ಅವನು ಶಾಕ್ ಆದ. ಯಾಕಂದ್ರೆ ಹೊರಗೆ ಗ್ರ್ಯಾಂಡ್ ಮಾಸ್ಟರ್ ಇಡೀ ದೇವ್ ಆಶ್ರಮದ ಜನರ ಜೊತೆ ನಿಂತಿದ್ರು. ಗ್ರ್ಯಾಂಡ್ ಮಾಸ್ಟರ್ ಇಡೀ ಟೈಟಾನ್ ಗ್ರಹದಲ್ಲಿ ಅತ್ಯಂತ ಶಕ್ತಿಶಾಲಿ ವ್ಯಕ್ತಿಗಳಲ್ಲಿ ಒಬ್ರು. ಅವರು ತಕ್ಷಣ ಹೇಳಿದ್ರು,
ಲೇ ಬೇಕೂಪ, ನನ್ ಲವ್ವರ್ ಮುಗ್ದಳ ಮೇಲೆ ನೀನೇ ತಾನೇ ಅಟ್ಯಾಕ್ ಮಾಡಿದ್ದು ಅಂಡ್ ಫೈಟ್ ಮಾಡೋಕೆ ಚಾಲೆಂಜ್ ಕೂಡ ಮಾಡಿದ್ಯಂತೆ. ಜೀವದ ಮೇಲೆ ಆಸೆ ಇಲ್ಲಾಂದ್ರೆ ಈಗ್ಲೇ ಹೇಳು, ನೀನು ಕೂತ್ಕೆ ಕತ್ತರಿಸಿ ಫುಟ್ಬಾಲ್ ಮಾಡಿ ಹಾಕ್ತೀನಿ.
ನೀವು ನನ್ನನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಇನ್ ರಿಯಾಲಿಟಿ ವಿಷಯನೇ ಬೇರೆ.
ವಿಷಯ ಏನು ಅನ್ನೋದು ನನಗ್ ಬೇಕಾಗಿಲ್ಲ. ನಾನ್ ಬಯಸಿದ್ರೆ ಈಗ್ಲೇ ನಿಂಗೆ ಪಾಠ ಕಲಿಸ್ತೀನಿ. ಆದ್ರೆ ಆ ದೇವ ಆಶ್ರಮದ ಮುಂದೆ ಮುಗ್ಧ ನಿನ್ನನ್ನ ಹೊಡೆದುಳಿಸಿದಾಗ ಸಿಗೋ ಮಜಾನೇ ಬೇರೆ. ನೀನೊಬ್ಬ ಹುಡುಗಿ ಮುಂದೆ ಸೋತಾಗ <laughs>
ಇಂಥ ಟೈಮ್ನಲ್ಲಿ ಏನ್ ಮಾತಾಡ್ಬೇಕಂತ ಶೌರ್ಯನಿಗೆ ತಿಳಿಲಿಲ್ಲ. ಅವನು ಸುಮ್ನೆ ತನ್ನ ರೂಮ್ ಕಡೆ ಹೊರಟ. ಅದೇ ಸಮಯಕ್ಕೆ ಗ್ರ್ಯಾಂಡ್ ಮಾಸ್ಟರ್ ಮತ್ತೆ ಹೇಳಿದ್ರು,
ಎಲ್ರೂ ಕಿವಿ ಕೊಟ್ಟು ಕೇಳಿ, ಯಾರಾದ್ರೂ ಈ ಹುಚ್ಚನಿಗೆ ಹೆಲ್ಪ್ ಮಾಡಿದ್ರೆ ಅಥವಾ ಅವನ ಜೊತೆ ಮಾತಾಡಕ್ಕೂ ಟ್ರೈ ಮಾಡಿದ್ರೆ ಅವ್ರು ನನ್ನ ಎನಿಮಿ ಆಗ್ತಾರೆ. ಅಂಡ್ ನಿಮ್ ಎಲ್ರಿಗೂ ಗೊತ್ತಿದೆ ಅಲ್ವಾ, ಟೈಟನ್ ಗ್ರಹದ ಜನರು ನನ್ನ ಎನಿಮಿ ಆಗೋದಕ್ಕಿಂತ ಸಾಯೋದೇ ಮೇಲು ಅಂತ ತಿಳ್ಕೊಂಡಿದ್ದಾರೆ ಅನ್ನೋದು ಗೊತ್ತಲ್ವಾ?
ಈಗ ತಾನೇನ್ ಮಾಡ್ಬೇಕಂತ ಶೌರ್ಯನಿಗೆ ಗೊತ್ತಾಗ್ತಿರ್ಲಿಲ್ಲ. ಇಡೀ ದೇವ್ ಆಶ್ರಮ ಶೌರ್ಯನಿಗೆ ತಿರುಗಿ ಬಿದ್ದಿತ್ತು. ಈಗ ಶೌರ್ಯ ಹೇಗಾದ್ರೂ ಮಾಡಿ ಏಲಿಯನ್ನ ಸೋಲ್ಸಿ ತನ್ನ ಪವರ್ ಹೆಚ್ಚು ಮಾಡ್ಬೇಕಿತ್ತು. ಸೊ that ಅವನು ಮುಗ್ಧ ಜೊತೆ ಫೈಟ್ ಮಾಡೋಕ್ಕಾಗುತ್ತೆ. ಆದ್ರಿಂದ ಶೌರ್ಯ ತನ್ನ ಕತ್ತಿ ಎತ್ಕೊಂಡು ಕಾಡಿನ ಕಡೆ ಹೋದ. ಕಾಡಿನ ದಾರಿಯಲ್ಲಿ ಶೌರ್ಯನಿಗೆ ಡಾಕ್ಟರ್ ಥಾಮಸ್ ಅವರ ಮಾತೆಲ್ಲ ನೆನಪಾಗ್ತಿತ್ತು.
ಶೌರ್ಯ, ನೀನು ಟೈಟಾನ್ ಗ್ರಹಕ್ಕೆ ಹೋಗ್ತಿದ್ಯಾ ಸರಿ, ಆದ್ರೆ ಒಂದ್ ವಿಷಯ ನೆನ್ಪಿಟ್ಕೋ. ಟೈಟಾನ್ ಗ್ರಹದಲ್ಲಿ ಫೋರ್ ಟೈಪ್ ಏಲಿಯನ್ಗಳಿವೆ. ಸಾಮಾನ್ಯ alien, primary alien, muted alien, ಪವಿತ್ರ ರಕ್ತ ಏಲಿಯನ್ಸ್. ಫಸ್ಟ್ ನೀನು ಸಾಮಾನ್ಯ ಮತ್ತು ಪ್ರೈಮರಿ ಏಲಿಯನ್ಸ್ ನ ಮಾತ್ರ ಬೇಟೆ ಮಾಡು. ನಿನ್ನ ಶಕ್ತಿ ಹೆಚ್ಚಾದಂತೆ ನೀನು ಡೇಂಜರಸ್ ಏಲಿಯನ್ಸ್ ನ ಬೇಟೆ ಮಾಡು. ಇದರಿಂದ ನಿನಗೆ ಡೆವಿಲ್ ಸೋಲ್ ಸಿಗತ್ತೆ ಅಂಡ್ ನೀನು ಏಲಿಯನ್ಸ್ ನ ಆತ್ಮಗಳನ್ನ ಮಾರಾಟ ಮಾಡಿ ಹಣ ಕೂಡ ಸಂಪಾದಿಸಬಹುದು.
ಡಾಕ್ಟರ್ ಥಾಮಸ್ ಅವರ ಮಾತುಗಳನ್ನ ನೆನಪಿಸ್ಕೊಂಡ ನಂತರ
ನಾನು ಸಾಮಾನ್ಯ ಏಲಿಯನ್ಗಳನ್ನ ಮಾತ್ರ ಬೇಟೆ ಮಾಡಬೇಕು, ಯಾಕಂದ್ರೆ ಪ್ರೈಮರಿ, ಮ್ಯೂಟೆಡ್ ಅಥವಾ ಪವಿತ್ರ ರಕ್ತ ಏಲಿಯನ್ಸ್ ಸೂಪರ್ ಪವರ್ಫುಲ್ ಆಗಿರ್ತಾರೆ. ಅಂಡ್ ಅವರನ್ನ ಬೇಟೆ ಮಾಡೋಕೆ ನಾನು ಪವರ್ಫುಲ್ ಆಗ್ಬೇಕು.
ಅದೇ ಸಮಯಕ್ಕೆ ಅಲ್ಲಿ ಪೊದೆಗಳ ಹಿಂದೆ ಏನೋ ಶಬ್ದ ಕೇಳ್ಬಂತು. ಅಲ್ಲಿಂದ ಚಿನ್ನದ ಬಣ್ಣದ ಆಮೆಯೊಂದು ಹೊರಬಂತು. ಶೌರ್ಯ ಲೇಟ್ ಮಾಡ್ದೆ ಅದ್ರ ಮೇಲೆ ತಕ್ಷಣ ದಾಳಿ ಮಾಡ್ದ. ಆದ್ರೆ ಆ ಆಮೆ ಶೌರ್ಯನ ದಾಳಿಯಿಂದ ಎಸ್ಕೇಪ್ ಆಗಿ ಸ್ವಲ್ಪ ಹೊತ್ತಲ್ಲೇ ದೊಡ್ಡ ಆಮೆಯಾಗಿ ಚೇಂಜ್ ಆಯ್ತು. ದೊಡ್ಡ ದೊಡ್ಡ ಹಲ್ಲು ಅಂಡ್ ದೊಡ್ಡ ಉಗುರುಗಳನ್ನು ಅದು ಹೊಂದಿತ್ತು.
ಇದು ಸಾಮಾನ್ಯ ಏಲಿಯನ್ ಅಂತ ನಾನು ಅನ್ಕೊಂಡೆ, ಆದ್ರೆ ಇದು ತುಂಬಾನೇ ಡೇಂಜರಸ್. ಇದನ್ನ ಕೊಲ್ಲೋದ್ ಬಿಟ್ಟು ಎದುರಿಸೋದು ತುಂಬಾನೇ ಕಷ್ಟ.
ಅಷ್ಟರಲ್ಲಿ ಚಿನ್ನದ ಆಮೆ ಶೌರ್ಯನ ಮೇಲೆ ದಾಳಿ ಮಾಡ್ತು. ಶೌರ್ಯ ನೆಲದ ಮೇಲೆ ಬಿದ್ದ್ಬಿಟ್ಟ. ಆಮೆ ತನ್ನ ಉಗುರುಗಳಿಂದ ಶೌರ್ಯನ ಎದೆ ಮೇಲೆ ದಾಳಿ ಮಾಡ್ತಿತ್ತು. ತಾನ್ ಸತ್ತೋಗ್ತೀನಿ ಅಂತ ಶೌರ್ಯ ತಿಳ್ಕೊಂಡ. ಆದ್ರೂ ತನ್ನೆಲ್ಲ ಶಕ್ತಿಯನ್ನ ಬಳಸಿ ಹೆಂಗೋ ಆಮೆಯನ್ನ ತನ್ನಿಂದ ದೂರ ಓಡಿಸಿ ತನ್ನ ಪ್ರಾಣ ಉಳಿಸ್ಕೊಳ್ಳೋಕೆ ದಟ್ಟ ಕಾಡಿನ ಕಡೆ ಓಡಿದ.
ಅವನ ಹಿಂದೆ ಆಮೆಯು ಓಡ್ತಿತ್ತು. ಶೌರ್ಯ ತಕ್ಷಣ ಕಲ್ಲಿನ ಹಿಂದೆ ಅಡಗಿ ಕೂತ.
ನಾನು ಅಂದ್ಕೊಂಡಷ್ಟು ಇದು ಸುಲಭ ಅಲ್ಲ. ಈಗ ಈಗ ನನ್ನ ಜೀವಕ್ಕೆ ಅಪಾಯ ಬಂದಿದೆ.
ಶೌರ್ಯ ಕಣ್ಣು ಮುಚ್ಚಿದಾಗ ಅವನ ತಾಯಿ ಮತ್ತು ತಂಗಿಯ ಅಳೋ ಮುಖ ಅವನ ಕಣ್ಣ ಮುಂದೆ ಬಂದ್ವು. ಅವನು ತಕ್ಷಣ ಕಣ್ಣು ಓಪನ್ ಮಾಡ್ದ.
ನನಗೋಸ್ಕರ ಅಲ್ದಿದ್ರು ನನ್ನ ತಾಯಿ ಮತ್ತು ತಂಗಿಗಾಗಿ ನಾನು ಫೈಟ್ ಮಾಡ್ಲೇಬೇಕು. ಈ ಆಮೆನ ಹೇಗಾದ್ರೂ ಮಾಡಿ ಕೊಲ್ಲೇಬೇಕು.
ಶೌರ್ಯಂಗೆ ಇದ್ದಕ್ಕಿದ್ದಂತೆ ಶಕ್ತಿ ಬಂತು. ಅವನು ತನ್ನ ಕತ್ತಿಯನ್ನ ಬಿಗಿಯಾಗಿ ಹಿಡ್ಕೊಂಡ್ ತಿರುಗಿ ಆಮೆ ಇದ್ದ ಕಡೆ ನೋಡೋಕೆ ಶುರು ಮಾಡ್ದ. ಆಮೆ ಶೌರ್ಯನ ಮೇಲೆ ದಾಳಿ ಮಾಡಿದಾಗ ತನ್ನ ಕೈಯಲ್ಲಿದ್ದ ಕತ್ತಿಯಿಂದ ಶೌರ್ಯ ಆಮೆಯ ಕುತ್ತಿಗೆಯನ್ನ ಕತ್ತರಿಸಿದ. ತಕ್ಷಣ ಆಮೆ ಸತ್ತಿತು. ಆಗ ಶೌರ್ಯನ ಮುಂದೆ ನೀಲಿ ಬಣ್ಣದ ಟ್ರಾನ್ಸ್ಪರೆಂಟ್ ಸ್ಕ್ರೀನ್ ಬಂತು.
ಗೋಲ್ಡನ್ ಟಾರ್ಟೈಸ್ ಕೊಲ್ಲಲ್ಪಟ್ಟಿದೆ. ಝೀರೋ ಟು ಟೆನ್ ಜೀನ್ ಪಾಯಿಂಟ್ಗಳನ್ನು ಪಡೆಯಲು ಗೋಲ್ಡನ್ ಆಮೆಯ ಶಕ್ತಿಯನ್ನು ತೆಗೆದುಕೊಳ್ಳಿ.
ಶೌರ್ಯ ತನ್ನ ಶಕ್ತಿಯನ್ನು ಪಡೆದುಕೊಂಡ ತಕ್ಷಣ ಮತ್ತೊಂದು ವಾಯ್ಸ್ ಬಂತು.
ನೀವು ಸೆವೆನ್ ಜೀನ್ ಪಾಯಿಂಟ್ಗಳನ್ನು ಪಡೆದುಕೊಂಡಿದ್ದೀರಾ, ಜೊತೆಗೆ ಒಂದು ಚಿನ್ನದ ರಕ್ಷಾ ಕವಚ.
ಇದನ್ನ ಕೇಳಿ ಶೌರ್ಯ ಶಾಕ್ ಆದ. ಅವನ ಮುಂದೆ ಚಿನ್ನದ ಫೇಸ್ ಮಾಸ್ಕ್ ಕಾಣಿಸಿಕೊಂಡಿತು.
ಚಿನ್ನದ ಕವಚ? ಇದೇನಿದು?
ಶೌರ್ಯ ಆ ಮುಖವಾಡವನ್ನು ಮುಟ್ಟಿದ ತಕ್ಷಣ ಅವನ ಇಡೀ ದೇಹ ಚಿನ್ನದ ಬಣ್ಣದ ರಕ್ಷಾ ಕವಚದಿಂದ ಮುಚ್ಚಲ್ಪಟ್ಟಿತು. ಅದನ್ನ ಹಾಕಿದ ಮೇಲೆ ಶೌರ್ಯನ್ಗೆ ತನ್ನಲ್ಲಿ ಏನೋ ಶಕ್ತಿ ಇರೋದು ಫೀಲ್ ಆಯ್ತು. ತನ್ನ ಶಕ್ತಿ ಪರೀಕ್ಷೆ ಮಾಡೋಕೆ ಆತ ತನ್ನೆಲ್ಲ ಶಕ್ತಿಯಿಂದ ಒಂದು ಮರಕ್ಕೆ ಹೊಡೆದನು. ಆ ಮರದಿಂದ ದೊಡ್ಡ ಬಿರುಕು ಮೂಡಿತು. ಶೌರ್ಯ ಅಲ್ಲಿಂದ ಹೊರಟಾಗ ಒಂದು ವಾಯ್ಸ್ ಅವನಿಗೆ ಕೇಳಿಸ್ತು.
ನಿನ್ನ ಮುಖವಾಡದ ಹಿಂದೆ ನಿನ್ನ ಗುರುತು ಅಡಗಿರೋ ತನಕ ಮಾತ್ರ ಈ ಚಿನ್ನದ ರಕ್ಷಾ ಕವಚ ಶಕ್ತಿ ಇರುತ್ತೆ.
ಶೌರ್ಯನಿಗೆ ರಕ್ಷಾ ಕವಚವಿದೆ ಅಂತ ಯಾರಿಗೂ ಹೇಳ್ಬಾರ್ದು ಅಂತ ಗೊತ್ತಾಯ್ತು. ಶೌರ್ಯನಿಗೆ ತುಂಬಾ ಖುಷಿಯಾಗಿತ್ತು, ಯಾಕಂದ್ರೆ ಫಸ್ಟ್ ಬೇಟೆಯಲ್ಲೇ ಅವನಿಗೆ ತುಂಬಾ ಪವರ್ಫುಲ್ ಶಕ್ತಿ ಸಿಕ್ಕಿತ್ತು. ಶೌರ್ಯ ದೇವ್ ಆಶ್ರಮದಲ್ಲಿರೋ ತನ್ನ ರೂಮ್ಗೆ ರೀಚ್ ಆದಾಗ ಅವನಿಗೆ ಡಾಕ್ಟರ್ ಥಾಮಸ್ ಅವರ ವಿಡಿಯೋ ಕಾಲ್ ಬಂದಿತ್ತು.
ಶೌರ್ಯ, ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊ. ನಿನ್ನಮ್ಮ
ಅಮ್ಮನ್ಗೆ ಅಮ್ಮನ್ಗೇನಾಯ್ತು ಅಂಕಲ್? ಏನ್ ವಿಷಯ?
ಶೌರ್ಯ, ನಿಮ್ಮ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಮತ್ತೆ ಬಂದಿದ್ರು. ಬರೋ ಮೂರ್ ತಿಂಗಳಲ್ಲಿ ಮೂರ್ ಕೋಟಿ ಕೊಡ್ದಿದ್ರೆ ನಿನ್ ತಾಯಿ ಮತ್ತು ತಂಗಿನ ಮನೆಯಿಂದ ಹೊರಗಾಗ್ತಾರೆ ಅಂತ ಹೇಳಿದ್ದಾರೆ.
ಮೂರ್ ಕೋಟಿ ವ್ಯವಸ್ಥೆನ ನಾನ್ ಮಾಡ್ತೀನಿ ಅಂಕಲ್, ನೀವು ತಾಯಿ ಮತ್ತು ತಂಗಿನ ನೋಡ್ಕೊಳ್ಳಿ.
ಆದ್ರೆ ಶೌರ್ಯ, ಜಸ್ಟ್ ಮೂರ್ ತಿಂಗಳಲ್ಲಿ ನೀನು ಇಷ್ಟು ಹಣನ ಹೇಗ್ ರೆಡಿ ಮಾಡ್ತೀಯಾ?
ಅಂಕಲ್, ಟೈಟಾನ್ ಗ್ರಹಕ್ಕೆ ನನ್ನ ಕಳ್ಸೋ ಮೊದಲು ನೀವೇ ಹೇಳಿದ್ರಲ್ಲ, ಏಲಿಯನ್ಸ್ನ ಎನರ್ಜಿ ಮಾರಾಟ ಮಾಡಿ ಲಕ್ಷಾಂತರ ದುಡ್ಡು ದುಡಿಬಹುದು ಅಂತ.
ಹೌದು ಶೌರ್ಯ, ನಾನು ಹೇಳಿದ್ದೆ. ಆದ್ರೆ ಅದು ಅಷ್ಟು ಈಸಿ ಅಲ್ಲ. ಏಲಿಯನ್ಸ್ನ ಕೊಲ್ಲೋದು ಹೇಳ್ದಷ್ಟು ಸುಲಭ ಅಲ್ಲ. ಅದು ಬಿಡು, ನೀನ್ ಇಲ್ಲಿವರೆಗೂ ಎಷ್ಟು ಹಣ ಸೇವ್ ಮಾಡಿದ್ಯಾ?
ಥಾಮಸ್ ಅಂಕಲ್, ಒಂದ್ ನಯಾ ಪೈಸೆ ಕೂಡ ಸೇರ್ಸೋಕಾಗಿಲ್ಲ. ಆದ್ರೆ don't worry, ನನ್ನಮ್ಮ ಹಾಗೂ ತಂಗಿಗೋಸ್ಕರ ನಾನು ಏಲಿಯನ್ ಏನು, ದೇವ್ರ ಜೊತೆ ಕೂಡ ಫೈಟ್ ಮಾಡೋದಕ್ಕೆ ರೆಡಿ ಇದ್ದೀನಿ.
ಇಷ್ಟು ಹೇಳಿ ಶೌರ್ಯ ಕಾಲ್ ಕಟ್ ಮಾಡಿ ಮತ್ತೊಮ್ಮೆ ಬೇಟೆಗೆಂದು ಕಾಡಿನ ಕಡೆ ಹೋದ. ಆದ್ರೆ ಅಲ್ಲಿ ಕೆಲವು ಜನ ಏನೋ ಮಾತಾಡೋದು ಅವನ ಕಿವಿಗ್ ಬಿತ್ತು.
ಆ ಕ್ರೇಜಿ ಹೀರೋ ಇನ್ ಎರಡು ತಿಂಗಳಲ್ಲಿ ಮುಗ್ಧಳನ್ನ ಸೋಲ್ಸುವಷ್ಟು ಪವರ್ಫುಲ್ ಆಗ್ತಾನ? ಏನಂತೀಯ?
<laughs> ಅಯ್ಯೋ, ಏನ್ ಹೇಳ್ತಿದ್ಯಾ ಮುಗ್ಧ? ನನ್ನ ಸೋಲ್ಸೋದು ಸಣ್ಣ ವಿಷಯ ಅಲ್ಲ. ಒಂದ್ ವೇಳೆ ಅವನ ಹತ್ರ ಬ್ಯಾರ ಕ್ರಿಸ್ಟಲ್ ಇತ್ತಂದ್ರೆ ನಾನ್ ಒಪ್ತಿದ್ದೆ.
ಬ್ಲ್ಯಾಕ್ ಕ್ರಿಸ್ಟಲ್? ನೀನ್ ಇನ್ನೂ ಅದನ್ನ ನಂಬ್ತೀಯ? ಅದ್ ಜಸ್ಟ್ ಕತೆಲ್ ಮಾತ್ರ.
ಇಲ್ಲ, ನಿನಗ್ ಗೊತ್ತಿಲ್ವಾ? ನಾಳೆ ಇಡೀ ದೇವಾಶ್ರಮ ಪವಿತ್ರ ರಕ್ತ ಏಲಿಯನ್ಸ್ ಬೇಟೆಗೆ ಗ್ರ್ಯಾಂಡ್ ಮಾಸ್ಟರ್ನೊಂದಿಗೆ ಹೋಗ್ತಿದೆ. ಅಂಡ್ ಆ ಪವಿತ್ರ ರಕ್ತ ಏಲಿಯನ್ ಒಳಗೆ ಬ್ಲ್ಯಾಕ್ ಕ್ರಿಸ್ಟಲ್ ಇದೆ ಅಂತ ಹೇಳ್ತಿದ್ರು. ಏಲಿಯನ್ನ ಕೊಂದು ಗ್ರ್ಯಾಂಡ್ ಮಾಸ್ಟರ್ ಅದರ ಡೆವಿಲ್ ಸೋಲ್ ನ ತಗೋತಾನೆ. ಅಂಡ್ ಜೊತೆಗೆ ಅವನು ಇಡೀ ವಿಶ್ವದಲ್ಲೇ ಅತ್ಯಂತ ಶಕ್ತಿಶಾಲಿ ಹಾಗೂ ಅಮೂಲ್ಯವಾದ ಬ್ಲ್ಯಾಕ್ ಕ್ರಿಸ್ಟಲ್ ನ ಪಡಿತಾನೆ.
ಹಾಗಾದ್ರೆ ನಾಳೆಯ ಬೇಟೆ ಟೈಟನ್ನ ಹಿಸ್ಟ್ರಿಯಲ್ಲೇ ದೊಡ್ಡ ಬೇಟೆ ಆಗ್ಬೋದು.
ಶೌರ್ಯ ಈ ವಿಚಾರಕ್ಕೆ ಹೆಚ್ಚು ಗಮನ ಹರಿಸಲಿಲ್ಲ. ಆದ್ರೆ ಬ್ಲಾಕ್ ಕ್ರಿಸ್ಟಲ್ ಪದ ಅವನ ಕಿವಿಯಲ್ಲಿ ಪದೇ ಪದೇ ಕೇಳ್ತಿತ್ತು. ಶೌರ್ಯ ಈಗ ಟೈಟಾನ್ ಗ್ರಹದ ಅತ್ಯಂತ ಅಪಾಯಕಾರಿ ಸ್ಥಳಗಳಲ್ಲಿ ಒಂದಾದ ಪಶ್ಚಿಮದ ಬೆಟ್ಟಕ್ಕೆ ತಲುಪಿದ್ದ. ಅದು ಭಯಾನಕ ಮಿಡತೆಗಳ ಪ್ರದೇಶವಾಗಿತ್ತು. ಅವುಗಳು ಎಷ್ಟು ಸ್ಪೀಡ್ ಇದ್ವು ಅಂದ್ರೆ ಯಾರು ಕೂಡ ಅವುಗಳನ್ನ ತಮ್ಮ ಕಣ್ಣುಗಳಿಂದ ನೋಡಕ್ಕಾಗ್ತಿರ್ಲಿಲ್ಲ. ಆದ್ರಿಂದ ಶೌರ್ಯ ತಕ್ಷಣ ತನ್ನ ಚಿನ್ನದ ರಕ್ಷಾ ಕವಚವನ್ನ ಧರಿಸಿ ಬೇಟೆಗೆ ಸಿದ್ಧನಾದ. ಸ್ವಲ್ಪ ಹೊತ್ತಲ್ಲೇ ಶೌರ್ಯ ಅರ್ಧಕ್ಕಿಂತ ಹೆಚ್ಚು ಪ್ರದೇಶವನ್ನ ನಾಶ ಮಾಡಿದ್ದ.
ನಿನ್ ಮನುಷ್ಯನ ಅಥವಾ ದೇವ್ರ? ಟೈಟನ್ ಗ್ರಹದಲ್ಲಿ ಇಲ್ಲಿಯವರೆಗೂ ಯಾರು ಮಾಡಕ್ಕಾಗ್ದಿರೋ ಕೆಲ್ಸನ ನೀನ್ ಮಾಡ್ ತೋರಿಸಿದ್ಯಾ?
ನಾನು ದೇವ್ರಲ್ಲ, ಆದ್ರೆ ಏನ್ ಕೆಲಸ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತೀನೋ ಅದನ್ನ ಮಾಡಿ ಮುಗಿಸ್ತೇನೆ. ನಿನ್ಗೇನ್ ಕೆಲಸ ಆಗ್ಬೇಕು?
ನೀನ್ ಒಬ್ನೇ ಇಷ್ಟೊಂದು ಮಿಡತೆಗಳನ್ನ ಇಟ್ಕೊಂಡು ಏನ್ ಮಾಡ್ತೀಯ? ಒಂದ್ ಕೆಲ್ಸ ಮಾಡು, ಇದನ್ನ ನನಗ್ ಮಾರಾಟ ಮಾಡು.
ಶೌರ್ಯನಿಗೆ ಈ ಡೀಲ್ ಅಲಿಬಾಬನ ನಿಧಿಗಿಂತ ಕಡಿಮೆ ಇರಲಿಲ್ಲ. ಆದ್ರಿಂದ ಅವನು ತಕ್ಷಣ ಒಪ್ಕೊಂಡ.
Thank you friend, ತಗೋ ಒಂದ್ ಕೋಟಿ. ಅಂಡ್ ಏನೇ ಒಳ್ಳೆ ಡೀಲ್ ಇದ್ರೂ ನೀನ್ ನನ್ನ ಕಾಂಟ್ಯಾಕ್ಟ್ ಮಾಡು. ನನ್ನ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆ.
ಶೌರ್ಯ ಹಣ ತಗೊಂಡು ಹೊರಟಾಗ
ಬ್ರದರ್, ಅಟ್ಲೀಸ್ಟ್ ನಿಮ್ ಹೆಸರಾದ್ರೂ ಹೇಳಿ ಹೋಗಿ.
ಡಾಲರ್? ನೀನ್ ನನ್ನನ್ನ ಡಾಲರ್ ಅಂತ ಕರಿಬಹುದು
ಅಂತ ಹೇಳ್ತಾ ಶೌರ್ಯ ದಟ್ಟ ಕಾಡಿನೊಳಗೆ ಇನ್ನೊಂದಿಷ್ಟು ಬೇಟೆ ಮಾಡಕ್ ಹೋದ. ಒಂದು ತಾಮ್ರದ ಘೇಂಡಾ ಮೃಗವನ್ನ ಬೇಟೆಯಾಡಿದ ನಂತರ ಶೌರ್ಯ ತನ್ನ ಚಿನ್ನದ ರಕ್ಷಾ ಕವಚವನ್ನ ತೆಗೆದು ದೇವ ಆಶ್ರಮದ ತನ್ನ ರೂಮ್ ಹೋದ. ತನ್ನ ರೂಮ್ ನಲ್ಲಿ ಶೌರ್ಯನಿಗೆ ದೇವ ಆಶ್ರಮದಲ್ಲಿ ಕೆಲವರು ಮಾತಾಡ್ತಿದ್ದ ವಿಚಾರ ನೆನಪಿಗೆ ಬಂತು.
ಇವತ್ತು ಕೆಲವರು ಬ್ಲ್ಯಾಕ್ ಕ್ರಿಸ್ಟಲ್ ಬಗ್ಗೆ ಮಾತಾಡ್ತಿದ್ರು. ಅದರ ಹೆಲ್ಪ್ನಿಂದ ನಾನು ಬೇಗ ಶಕ್ತಿಶಾಲಿ ಆಗ್ಬಹುದು. ಅಂದ್ರೆ ನಾನು ನಾಳೆ ಗ್ರ್ಯಾಂಡ್ ಮಾಸ್ಟರ್ ಜೊತೆಗೆ ಬೇಟೆಗೆ ಹೋಗ್ಬೇಕು. ಆದ್ರೆ ನಾನು ಅವ್ರ ಜೊತೆ ಹೋಗೋದು ಒಂದೇ, ಹುಲಿ ಬಾಯಿಗೆ ಹೋಗೋದು ಒಂದೇ. ಸಾವನ್ನ ಹತ್ರ ಬರ್ಮಾಡ್ಕೊಂಡಂಗೆ ನಾನು ಇದನ್ನ ಮಾಡ್ಲೇಬೇಕು. ಯಾಕಂದ್ರೆ ಇನ್ನೆರಡು ದಿನದಲ್ಲಿ ನಾನು ಮುಗ್ಧ ಜೊತೆ ಹಾಕಿದ ಸವಾಲಿನ ಸಮಯ ಬರುತ್ತೆ.
ಲೇ ಹೇಡಿ, ಎಲ್ಲಿಗೆ ಹೋಗ್ತಿದ್ಯಾ? ಅಲ್ಲಿ ಹೋದ್ರೆ ಜೀವಕ್ಕೆ ಅಪಾಯ ಅಂತ ಗೊತ್ತಿಲ್ವಾ? ನಿನ್ನಂತ ಹೇಡಿ ಮತ್ತು ದುರ್ಬಲ ವ್ಯಕ್ತಿ ಮನೇಲಿದ್ರೆ ಒಳ್ಳೇದು.
ಸ್ವಲ್ಪ ಹೊತ್ತಲ್ಲೇ ಗ್ರ್ಯಾಂಡ್ ಮಾಸ್ಟರ್ನ ಬಂಟ ಗೋಕ್ರು ಅಲ್ಲಿಗೆ ಬಂದ.
ಏಯ್, ನೀನ್ ಯಾಕೆ ಅವನನ್ನ ಒಟ್ಟಿಗೆ ಬರ್ಬೇಡ ಅಂತಿದ್ಯಾ? ನೀವು ಬೇಟೆಗೆ ಹೋಗೋವಾಗ ಒಬ್ಬ ಸೇವಕ ಬೇಕೇ ಬೇಕು. ಇವನನ್ನ ಒಟ್ಟಿಗೆ ಕರ್ಕೊಂಡು ಹೋಗಿ ನಮ್ ಎಲ್ಲಾ ವಸ್ತುಗಳನ್ನ ಹಿಡ್ಕೊಳ್ಳೋದಕ್ಕೆ ಜನ ಆಯ್ತು.
Shourya ಎಲ್ರು ವಸ್ತುಗಳನ್ನ ತನ್ನ ಬೆನ್ನಲ್ಲಿ ಎತ್ಕೊಂಡು ನಡೀತಿದ್ದ. ಸುಮಾರು ಮೂರು ಗಂಟೆಗಳ ನಂತರ ಅವರು ಏಲಿಯನ್ ಇರೋ ಸ್ಥಳವನ್ನ ತಲುಪಿದ್ರು. Shourya ಏಲಿಯನ್ನ ನೋಡಿದಾಗ ಅವನು ತಲೆ ತಿರುಗಿ ಬೀಳೋದ್ ಬಾಕಿ ಇತ್ತು. ಯಾಕಂದ್ರೆ ಏಲಿಯನ್ನ ಮೇಲಿನ ಭಾಗ ಗೂಳಿ ಹಾಗೂ ಕೆಳಗಿನ ಭಾಗ ಮನುಷ್ಯದಾಗಿತ್ತು. ಅದರ ಕೈಯಲ್ಲಿ ಚಿನ್ನದ ಕೊಡಲಿ ಇತ್ತು. ಅದನ್ನ ಗಾಳಿಯಲ್ಲಿ ಬೀಸ್ದಾಗೆಲ್ಲ ಅದರಿಂದ ಬೆಂಕಿ ಹೊರಗ್ ಬರ್ತಿತ್ತು. ಆಗ ಗ್ರ್ಯಾಂಡ್ ಮಾಸ್ಟರ್ ಜೋರಾಗಿ ಕೂಗಿದ್ರು.
ಇದ್ರ ಮೇಲೆ ಕೊನೆ ವಾರ್ ಮಾಡೋನು ನಾನು. ಯಾಕಂದ್ರೆ ಕೊನೆ ಹೊಡೆತ ಕೊಡೋನಿಗೆ ಡೆವಿಲ್ ಸೋಲ್ ಸಿಗುತ್ತೆ.
ಎಲ್ರು ಏಲಿಯನ್ನ ನಾಲ್ಕು ಕಡೆಯಿಂದ ರೌಂಡ್ ಅಪ್ ಮಾಡಿದ್ರು. ಜೊತೆಗೆ ಎಲ್ಲಾ ಕಡೆಯಿಂದ ಬಾಣ ಪ್ರಯೋಗ ಮಾಡ್ತಿದ್ರು. ಆದ್ರೆ ಆ ಬಾಣದಿಂದ ಏಲಿಯನ್ನ ಕೂದ್ಲು ಕೂಡ ಕೆಳಗ್ ಬೀಳ್ತಿರ್ಲಿಲ್ಲ. ಅದೇ ಸಮಯಕ್ಕೆ ಏಲಿಯನ್ ತನ್ನ ಒಂದು ಪವರ್ ನಿಂದ ಗ್ರ್ಯಾಂಡ್ ಮಾಸ್ಟರ್ ನ ವಾಹನವನ್ನ ಸೆಕೆಂಡ್ಗಳಲ್ಲಿ ಪುಡಿ ಪುಡಿ ಮಾಡಿತ್ತು. ಇದನ್ನು ನೋಡಿ ಗ್ರ್ಯಾಂಡ್ ಮಾಸ್ಟರ್ ಕೋಪದಿಂದ ಕೆಂಡದಂತಾದ್ರು.
ನನ್ನ ವಾಹನವನ್ನ ನೀನು ಪುಡಿ ಮಾಡಿದ್ಯಾ. ನೀನು ಫೈನಲ್ ಕೌಂಟ್ ಡೌನ್ ನ ಶುರು ಮಾಡು.
ಗ್ರ್ಯಾಂಡ್ ಮಾಸ್ಟರ್ ತನ್ನ ಹಸಿರು ಹದ್ದು ಡೆವಿಲ್ ಸೋಲ್ ಅನ್ನ ಕರೆದು ಅದನ್ನ ಬಾಣವನ್ನಾಗಿ ಮಾಡಿ ಏಲಿಯನ್ ಕಡೆ ಎಸ್ತ. ಆ ಬಾಣ ಏಲಿಯನ್ನ ಎದೆಗೆ ತಾಗಿತ್ತು. ಅಂಡ್ ಸ್ವಲ್ಪ ಹೊತ್ತಲ್ಲೇ ಏಲಿಯನ್ ಧರೆಗುರುಳಿತು. ಇದನ್ನು ನೋಡಿ ಎಲ್ರು ಶಾಕ್ ಆದ್ರು. ಯಾಕಂದ್ರೆ ಯಾರು ಕೂಡ ಗ್ರ್ಯಾಂಡ್ ಮಾಸ್ಟರ್ ನ ಇಷ್ಟೊಂದು ಕೋಪದಲ್ಲಿ ನೋಡಿರ್ಲಿಲ್ಲ. ಇನ್ನೇನು ಅವರೆಲ್ಲ ಸಕ್ಸಸ್ ನ ಸೆಲೆಬ್ರೇಟ್ ಮಾಡೋಕೆ ಹೊರಟಾಗ ಆಕಾಶದಿಂದ ಒಂದು ಹಸಿರು ಬಣ್ಣದ ಚಂದ್ರನ ಆಕಾರದ ಈಟಿ ಆಕಾಶದಿಂದ ಹಾರಿ ಬಂದು ಪವಿತ್ರ ರಕ್ತ ಘೇಂಡಾಮೃಗವನ್ನ ಹೊಡೆದು ಅದನ್ನ ಕೊಂದು ಹಾಕ್ತು. ತಕ್ಷಣ ಅಲ್ಲಿ ಬಂಗಾರದ ಬಣ್ಣದ ಕವಚವನ್ನ ಧರಿಸಿ ಮಿಂಚಿನ ವೇಗದಲ್ಲಿ ವ್ಯಕ್ತಿಯೊಬ್ಬ ಬಂದ. ಅವನು ಬೇರಾರು ಅಲ್ಲ, ಶೌರ್ಯನಾಗಿದ್ದ. ಅವನು ಸೇಕ್ರೆಡ್ ಬ್ಲಡ್ ಏಲಿಯನ್ನ ಶಕ್ತಿಯನ್ನ ಪಡ್ಕೊಂಡು ಅದರ ಡೆವಿಲ್ ಸೋಲ್ ಅನ್ನ ತೆಗೆದು ಬ್ಲಾಕ್ ಕ್ರಿಸ್ಟಲ್ ತಗೊಂಡು ಹೋದ. ಅಲ್ಲೇನಾಗ್ತಿದೆ ಅಂತ ತಿಳಿಯೋ ಮೊದಲು ಎಲ್ಲವೂ ಮುಗಿದಿತ್ತು. ಗ್ರ್ಯಾಂಡ್ ಮಾಸ್ಟರ್ ಹತ್ರ ಹೋಗಿ ನೋಡಿದಾಗ ಏಲಿಯನ್ನ ಡೆಡ್ ಬಾಡಿ ಹತ್ರ ಡಾಲರ್ ಚಿಹ್ನೆ ಬಿದ್ದಿತ್ತು.
ನನ್ನ ಕಣ್ಮುಂದೆನೆ ನನ್ನ ಬೇಟೆಯನ್ನ ಕದ್ದ ಈ ಡಾಲರ್ ಯಾರು? ನಾನು ಯಾರು ಅಂತ ಅವನಿಗೆ ಗೊತ್ತಿಲ್ವಾ?
ನಮ್ಮಲ್ಲಿ ಯಾರಿಗೂ ಅವನ್ ಯಾರು ಅಂತ ಗೊತ್ತಿಲ್ಲ. ಅವನ ಹೆಸರು ಕೂಡ ಫಸ್ಟ್ ಟೈಮ್ ಕೇಳ್ತಿದ್ದೀವಿ.
ಹಾಗಾದ್ರೆ ಯಾರದು? ದೇವ್ರು ಕಳ್ಸಿದ ದೇವತೆಯ? ಗೋಕ್ರು, ನೀನು ದೇವಾಶ್ರಮದ ಪ್ರತಿಯೊಂದು ರೂಮ್ನ ಸರ್ಚ್ ಮಾಡು. ಯಾರು ಆ ಡಾಲರ್ ಬಗ್ಗೆ ಹೇಳ್ತಾರೋ ಅವ್ರಿಗೆ ದುಡ್ಡಿನ ಮಾಲೆ ಮಾಡಿ ಅವರನ್ನ ಕೋಟ್ಯಾಧಿಪತಿ ಮಾಡೋಣ. ಒಂದ್ ವೇಳೆ ಗೊತ್ತಿದ್ರು ಅವನನ್ನ ಯಾರಾದ್ರೂ ಸೇವ್ ಮಾಡಕ್ ನೋಡಿದ್ರೆ ಅವರಿಗೆ ಮರಣದಂಡನೆ ಅಂತ ಹೇಳು.
ಇಡೀ ದೇವ ಆಶ್ರಮದಲ್ಲಿ ಗದ್ದಲ ಶುರುವಾಯ್ತು. ಯಾಕಂದ್ರೆ ಇಲ್ಲಿ ತನಕ ಗ್ರ್ಯಾಂಡ್ ಮಾಸ್ಟರ್ಗೆ ಈ ರೀತಿ ಆಗಿರ್ಲಿಲ್ಲ. ಗೋಕ್ರು ತನ್ನ ಜನರೊಂದಿಗೆ ಇಡೀ ದೇವ ಆಶ್ರಮವನ್ನ ಹುಡುಕ್ತಿದ್ದ. Shourya ತನ್ನ ರೂಮ್ ನಲ್ಲಿ ಬ್ಲಾಕ್ ಕ್ರಿಸ್ಟಲ್ ನ ನೋಡ್ತಿದ್ದ. ಗೋಕ್ರು ರೂಮ್ ಡೋರ್ ನಾಕ್ ಮಾಡಿ ಒಳಗ್ ಬಂದಾಗ ಶೌರ್ಯರ ಬಳಿ ಬ್ಲಾಕ್ ಕ್ರಿಸ್ಟಲ್ ಕಂಡಿತು.
ಹಾಗಾದ್ರೆ ನೀನೇ ಗ್ರ್ಯಾಂಡ್ ಮಾಸ್ಟರ್ನ ಬ್ಲ್ಯಾಕ್ ಕ್ರಿಸ್ಟಲ್ನ ಕದ್ದೋನು. ನಿನ್ ಜೊತೆ ಏನಾಗುತ್ತೆ ಅಂತ ನೋಡಿವಾಗ.
ಇದನ್ನ ಹೇಳಿ ಗೋಕ್ರು ತಿರುಗುತ್ತಿದ್ದಂತೆಯೇ ಶೌರ್ಯ ಆತನ ತಲೆಗೆ ಹೊಡೆದು ಅವನ ಪ್ರಜ್ಞೆ ತಪ್ಪಿಸಿ ಅಂಡ್ ಈಗ ಶೌರ್ಯ ಮತ್ತೆ ಮುಗ್ಧಳ ನಡುವೆ ಫೈಟ್ ನಡೆಯೋ ದಿನ ಬಂದಿತ್ತು. ಮುಗ್ಧ ಮತ್ತೆ ಶೌರ್ಯ ಕಾಂಬ್ಯಾಟ್ ರೂಮ್ ತಲುಪಿದ್ರು. ಇಡೀ ದೇವ ಆಶ್ರಮ ಅವರ ಫೈಟ್ ನೋಡೋದಕ್ಕೆ ಕಾತುರವಾಗಿತ್ತು. ಎಲ್ಲಂದ್ರಲ್ಲಿ ಅವರ ಫೈಟ್ ಬಗೆಗಿನ ಚರ್ಚೆಗಳು ನಡೀತಿದ್ವು. ಇದೆಲ್ಲದರ ನಡುವೆ ಮುಗ್ಧ ಮತ್ತೆ ಶೌರ್ಯ ಫೈಟ್ ಮಾಡೋಕೆ ರೆಡಿ ಇದ್ರು. ಇಬ್ಬರ ಕೈಯಲ್ಲಿ ಕತ್ತಿಗಳಿದ್ವು. ಮುಗ್ಧ ಒಂದೇ ಸೆಕೆಂಡ್ ನಲ್ಲಿ ಶೌರ್ಯನನ್ನ ಕ್ರಶ್ ಮಾಡ್ತಾಳಂತ ಎಲ್ರಿಗೂ ಗೊತ್ತಿತ್ತು. ಫೈಟ್ ಇನ್ನೇನ್ ಶುರು ಆಗುತ್ತೆ ಅಂತ ಸೈರನ್ ಬಂದಾಗ ಎಲ್ರು ಸೈಲೆಂಟ್ ಆದ್ರು. ಮುಗ್ಧ ಕತ್ತಿ ಹಿಡ್ಕೊಂಡು ಶೌರ್ಯನ ಬಳಿ ಬಂದು ತನ್ನ ಕತ್ತಿಯನ್ನ ನೆಲದ ಮೇಲೆ ಬಿಸಾಡಿ ಶೌರ್ಯನ ಬಳಿ,
ಶೌರ್ಯ, ನೀನ್ ನನ್ ಗ್ಯಾಂಗ್ ಸೇರ್ತೀಯಾ? ನೀನು ಬಂದ್ರೆ ನಮ್ ಗ್ಯಾಂಗ್ ಸೂಪರ್ ಪವರ್ಫುಲ್ ಆಗುತ್ತೆ.
ಮುಗ್ಧ ಯಾರನ್ನ ಅವಳು ಕೊಲ್ತೀನಂತ ಚಾಲೆಂಜ್ ಹಾಕಿದ್ಲು ಅವನನ್ನ ಅವಳು ಯಾಕೆ ತನ್ನ ಗ್ಯಾಂಗ್ಗೆ ಸೇರ್ಸೋಕೆ ಬಯಸ್ತಿದ್ಲು? ಗೋಕ್ರು ಶೌರ್ಯನ ಕಸ್ಟಡಿಯಿಂದ ತಪ್ಪಿಸ್ಕೊಂಡು ಆತನ ರಿಯಾಲಿಟಿ ಎಲ್ರ ಮುಂದೆ ಹೇಳಿದಾಗ ಏನಾಗ್ಬೋದು? ಅಷ್ಟಕ್ಕೂ ಬ್ಲಾಕ್ ಕ್ರಿಸ್ಟಲ್ ನ ಶಕ್ತಿಗಳು ಏನು? ಶೌರ್ಯನೇ ಡಾಲರ್ ಅನ್ನೋ ಸತ್ಯ ಎಲ್ರ ಮುಂದೆ ಬಂದಾಗ ಏನಾಗುತ್ತದೆ? ಇದನ್ನೆಲ್ಲ ಕೇಳೋದಕ್ಕೆ ನಿಮ್ಮ ಸ್ಕ್ರೀನ್ ನಲ್ಲಿ ಕಾಣ್ತಿರೋ ಈ ಬ್ಲೂ ಬಟನ್ ನ ಕ್ಲಿಕ್ ಮಾಡಿ. ಆಗ ನಿಮ್ಮ ಮೊಬೈಲ್ ನಲ್ಲಿ ಪ್ಲೇ ಸ್ಟೋರ್ ಪೇಜ್ ಓಪನ್ ಆಗುತ್ತೆ. ಈಗ pocket F M app ಕೆಳಗಿರುವ ಇನ್ಸ್ಟಾಲ್ ಬಟನ್ ನ ಕ್ಲಿಕ್ ಮಾಡಿ ಮತ್ತು pocket FM ನ ಇನ್ಸ್ಟಾಲ್ ಮಾಡಿ. ಅಷ್ಟೇ, ಈಗ ನೀವು pocket FM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಶೌರ್ಯ ಅನ್ನೋ ಅದ್ಭುತ ಕಥೆಯನ್ನ.